ಸ್ವಾತಂತ್ರ್ಯ ಸೇನಾನಿಗಳಾದ ಭಗತ್ ಸಿಂಗ್, ರಾಜ್ಗುರು, ಸುಖದೇವ್ ಅವರ ಹುತಾತ್ಮ ದಿನ ಪ್ರಯುಕ್ತ ರಕ್ತದಾನ ಅಭಿಯಾನ ಕಾರ್ಯಕ್ರಮ ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ರಸ್ತೆಯಲ್ಲಿರುವ ಶ್ರೀ ಸಾಯಿ ಕಾಂಪ್ಲೆಕ್ಸ್ನ ಸಿಯಾರಾಮ್ ಶೋರೂಮ್ನಲ್ಲಿ ಜರುಗಿತು. ರಕ್ತದಾನ ಅಭಿಯಾನ ಕಾರ್ಯಕ್ರಮಕ್ಕೆ ಶ್ರೀ ಸಾಯಿ ಎಲೆಕ್ಟ್ರಾನಿಕ್ಸ್ ಫರ್ನಿಚರ್ಸ್ ಮತ್ತು ಮೊಬೈಲ್ಸ್ ಮಾರಾಟ ಉದ್ಯಮಿ ಸಾಯಿ ಸ್ವಾಮಿ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಇಂದು ದೇಶ ಕಂಡ ಭಗತ್ ಸಿಂಗ್, ರಾಜ್ಗುರು, ಸುಖದೇವ್ ಅವರ ಹುತಾತ್ಮ ದಿನದಂದು ಕರ್ನಾಟಕದಾದ್ಯಂತ ರಕ್ತದಾನ ಅಭಿಯಾನ ನಡೀತಾ ಇದೆ. ನಾಡಿನಲ್ಲಿ ನೂರ ಎಂಬತ್ತೆರಡು ರಕ್ತದಾನ ಅಭಿಯಾನ ಈ ವಾರದಲ್ಲಿ ನಡೀತಾ ಇದೆ. ದೇಶಾದ್ಯಂತ ಎರಡು ಸಾವಿರಕ್ಕೂ ಹೆಚ್ಚು ರಕ್ತದಾನ ಅಭಿಯಾನ ಆಯೋಜನೆಗೊಂಡಿದೆ. ಎನ್ಐಎಸ್ಕೆಎಎಸ್ ಸಂಸ್ಥೆ ಸಹಯೋಗದಲ್ಲಿ ನಮ್ಮ ಸಂಸ್ಥೆಯು ಸಹಕಾರ ನೀಡ್ತಾ ಇದೆ. ರಕ್ತದಾನ ಅಭಿಯಾನ ಮಾಡೋದ್ರಲ್ಲಿ ಗಿನ್ನಿಸ್ ರೆಕಾರ್ಡ್ ಮಾಡಿದ್ದೇವೆ. ಮತ್ತೊಮ್ಮೆ ವರ್ಲ್ಡ್ ರೆಕಾರ್ಡ್ ಮಾಡೋದಕ್ಕೆ ಮುಂದಾಗಿದ್ದೇವೆ. ಕಳೆದ ಎರಡು ಸಾವಿರದ ಇಪ್ಪತ್ತ್ಮೂರನೇ ವರ್ಷದಲ್ಲಿ ರಾಜ್ಯದಲ್ಲಿ ಸಾವಿರದ ಎಂಟುನೂರು ಯೂನಿಟ್ ರಕ್ತವನ್ನು ಸಂಗ್ರಹಿಸಿದ್ದೆವು. ದೇಶದಲ್ಲಿ ಒಂದು ಲಕ್ಷದ ಹದಿನೇಳು ಸಾವಿರ ಯೂನಿಟ್ ರಕ್ತ ಸಂಗ್ರಹವಾಗಿತ್ತು ಅಂತ ತಿಳಿಸಿದರು.
ಈ ದಿನ ನಮ್ಮೆಲ್ಲ ಶ್ರೀ ಸಾಯಿ ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಫರ್ನಿಚರ್ ಸಂಸ್ಥೆಯ ಎಲ್ಲ ಸಿಬ್ಬಂದಿ ವರ್ಗದವರು ಸೇರಿ ಮತ್ತು ಸಾರ್ವಜನಿಕರ ಸಹಕಾರದೊಂದಿಗೆ ನಾವೊಂದು ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ಈಗಾಗಲೇ ಮೂವತ್ತು ಮೂವತ್ತೈದು ನಲವತ್ತು ಜನ ಬ್ಲಡ್ ಡೊನೇಷನ್ ಮಾಡಿದ್ದೀವಿ ಮತ್ತು ಇನ್ನೂ ನಡೀತಾ ಇದೆ. ಸಂಜೆವರೆಗೂ ನೂರಕ್ಕೂ ಹೆಚ್ಚು ಜನರದ್ದು ಬ್ಲಡ್ ಡೊನೇಷನನ್ನು ಮಾಡಬೇಕು ಅಂತ ಕಾರ್ಯಕ್ರಮನ ಹಮ್ಮಿಕೊಂಡು ಮಾಡ್ತಾಯಿದ್ದೀವಿ. ಮತ್ತು ನಾವು ಇವತ್ತು ಒಂದೇ ಕ್ಯಾಂಪ್ ಮಾಡ್ತಾ ಇಲ್ಲ, ಕರ್ನಾಟಕ ರಾಜ್ಯಾದ್ಯಂತ ನೂರ ಎಂಬತ್ತೆರಡು ಬ್ಲಡ್ ಕ್ಯಾಂಪ್ ನಡೀತಾ ಇದೆ ಈ ವಾರದಲ್ಲಿ. ಮತ್ತು ದೇಶಾದ್ಯಂತ ಎರಡು ಸಾವಿರ ಬ್ಲಡ್ ಕ್ಯಾಂಪ್ ನಡೀತಾ ಇದೆ. ಒಟ್ಟು ಒಂದು ಲಕ್ಷದ ಐವತ್ತು ಸಾವಿರ ಯೂನಿಟ್ ಬ್ಲಡ್ಡನ್ನು ಡೊನೇಷನ್ ಮಾಡ್ತಕ್ಕಂಥ ಯೋಜನೆಯನ್ನು ನಮ್ಮ N I F A A ಸಂಸ್ಥೆಯ ಮುಖಾಂತರ ನಾವೆಲ್ಲರೂ ಸಹಯೋಗದ ನಾವೆಲ್ಲರ ನಮ್ಮೆಲ್ಲರ ಸಹಯೋಗದೊಂದಿಗೆ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಈ ಒಂದು ಒಂದು ಲಕ್ಷ ಐವತ್ತು ಸಾವಿರ ಯೂನಿಟ್ ಬ್ಲಡ್ಡನ್ನು ಡೊನೇಷನ್ ಮಾಡೋ ಮುಖಾಂತರ ಗಿನ್ನಿಸ್ ವರ್ಲ್ಡ್ ರೆಕಾರ್ಡನ್ನು ಮತ್ತೊಮ್ಮೆ ನಾವು ಬ್ರೇಕ್ ಮಾಡ್ತಾ ಇದ್ದೀವಿ. ಕಳೆದ ಎರಡು ಸಾವಿರದ ಇಪ್ಪತ್ತೊಂದನೇ ಇಸ್ವಿನಲ್ಲಿ ಇದೇ ಸಂದರ್ಭದಲ್ಲಿ ನಾವು ರಾಜ್ಯಾದ್ಯಂತ ಒಂದು ಸಾವಿರ ಏಳ್ನೂರು ಯೂನಿಟನ್ನು ಮಾಡಿ ಒಂದು ಲಕ್ಷ ಹದಿನೇಳು ಸಾವಿರ ಯೂನಿಟ್ ಬ್ಲಡ್ಡನ್ನು ನಾವು ಡೊನೇಟ್ ಮಾಡಿದ್ವಿ. ಮಾಡಿ ಅವಾಗಲೇ ನಾವು ಗಿನ್ನಿಸ್ ವರ್ಲ್ಡ್ ರೆಕಾರ್ಡನ್ನು ಮಾಡಿದ್ವಿ. ನಾವೇ ಮಾಡಿದಂಥ ರೆಕಾರ್ಡನ್ನು ಮತ್ತೆ ನಾವೇ ಬ್ರೇಕ್ ಮಾಡ್ತಾ ಇದ್ದೀವಿ. ಈ ಸರಿ ಒಂದು ಲಕ್ಷದ ಐವತ್ತು ಸಾವಿರ ಯೂನಿಟನ್ನು ದೇಶಾದ್ಯಂತ ಈ ವಾರದಲ್ಲಿ ಬ್ಲಡ್ ಡೊನೇಟನ್ನು ನಾವು ಮಾಡ್ತಾ ಇದ್ದೀವಿ. ಸೊ ಇದೆಲ್ಲವೂ ಕೂಡ ಸ್ವತಂತ್ರ ಹೋರಾಟದಲ್ಲಿ ಹುತಾತ್ಮರಾದಂಥ ಒಂದು ಸ- ಶ್ರೀ ಭಗತ್ ಸಿಂಗ್ ಅವರು, ಆ, ರಾಜ್ಗುರು ಮತ್ತು ಸುಖದೇವ್ ಇವರವರ ಒಂದು ಸವಿನ ಸವಿ ಆ, ನಯ ಒಂದು ನೆನಪಿಗಾಗಿ ನಾವು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ಆ, ಇಲ್ಲಿ ನಮ್ಮ ಎಂಪ್ಲಾಯಿ ಅಷ್ಟೇ ಅಲ್ಲ, ಸಾರ್ವಜನಿಕರು ಕೂಡ ಬಂದಂಥವ್ರು ಸಹಕರಿಸ್ತಾ ಇದ್ದಾರೆ. ಹಾಗಾಗಿ ನಮಗೊಂದು ಹೆಮ್ಮೆ ಇದೆ ಈ ಒಂದು ಕಾರ್ಯಕ್ರಮನ. ಹಾಗಾಗಿ ಈಗಾಗಲೇ ಸುಮಾರು ಹತ್ತಕ್ಕೂ ಹೆಚ್ಚು ಕ್ಯಾಂಪ್ಗಳ ಇಂಥ ಕ್ಯಾಂಪ್ಗಳನ್ನ ನಾವು ಮಾಡಿದ್ದೀವಿ. ಇನ್ನು ಮುಂದೆ ಕೂಡ ನಾವು ಮಾಡ್ತಾ ಇರ್ತೀವಿ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಇದೇ ಸಂದರ್ಭದಲ್ಲಿ ರಕ್ತದಾನಿಗಳು ನೀಡಿದ ನಲವತ್ತೈದು ಯೂನಿಟ್ ರಕ್ತವನ್ನು ಮಿಮ್ಸ್ನ ರಕ್ತನಿಧಿ ಕೇಂದ್ರದ ವೈದ್ಯರು ಮತ್ತು ಸಿಬ್ಬಂದಿಗಳು ಸಂಗ್ರಹಿಸಿಕೊಂಡರು. ಕಾರ್ಯಕ್ರಮದಲ್ಲಿ ಮಿಮ್ಸ್ನ ರಕ್ತನಿಧಿ ಕೇಂದ್ರದ ವೈದ್ಯರಾದ ಡಾಕ್ಟರ್ ಆದ್ರಾ ರಫಿ, ದಾದಿಯರು ಹಾಗೂ ಶೋರೂಂನ ಸಿಬ್ಬಂದಿಗಳು ಹಾಜರಿದ್ದರು.